ಹಲೋ ಎಲ್ಲರಿಗೂ, welcome back. ಇವತ್ತು ಎಗ್ ಮ್ಯಾಗಿನ ಸಿಂಪಲಾಗಿ ಹೆಂಗೆ ಮಾಡ್ಕೊಳ್ಳೋದು ನೋಡೋಣ. ಅದಕ್ಕೆ ಎರಡು ಮೊಟ್ಟೆ, ಸ್ವಲ್ಪ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮ್ಯಾಟೊ ಮತ್ತು ಒಂದು ಅರ್ಧ ನಿಂಬೆಹಣ್ಣು, ಮ್ಯಾಗಿ ಪ್ಯಾಕೆಟ್ ಇಷ್ಟನ್ನು ನಾನು ತಗೊಂಡಿದ್ದೀನಿ. ಸೊ ಮೊದಲು ನಾವು ಮ್ಯಾಗಿನ ಬೇಯಿಸ್ಕೋಬೇಕಾಗತ್ತೆ. ಸೊ ಅದಕ್ಕೆ ನಾನು ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕಿ ಅದನ್ನು ಅದು ಕುದಿದ ಮೇಲೆ ನಾನು ಮ್ಯಾಗಿನ ನಮ್ಗೆ ಎಷ್ಟು ಬೇಕಷ್ಟು ಹಾಕೋತಾ ಇದ್ದೀನಿ. ನಾನು ಒಂದು ಪ್ಯಾಕೆಟ್ ಮ್ಯಾಗಿ ಮಾಡ್ಕೋತಾ ಇರೋದು, ಅದೇ ಜಾಸ್ತಿ ಆಗಿಬಿಡುತ್ತೆ ಒಬ್ಬರಿಗೆ. ಸೊ ಅದರಲ್ಲಿ ಈ ರೀತಿ ಎರಡು ಇರುತ್ತಲ್ವ, ಅದನ್ನು ನಾವು ಈ ರೀತಿ ಸಪ್ರೇಟ್ ಮಾಡಿ ಹಾಕೋಬೇಕಾಗುತ್ತೆ. ಒಂದು ಐದು ನಿಮಿಷದಲ್ಲಿ ಅದು ಬೆಂದುಬಿಡುತ್ತೆ ಮ್ಯಾಗಿ. ಸೊ ಅದೇ ಆ ಕಡೆ ಇಟ್ಕೊಳ್ಳೋಣ. ಇವಾಗ ಒಗ್ಗರಣೆಗೆ ನಾನು ಒಂದು ಬಾಣಲಿಗೆ ಸ್ವಲ್ಪ ಆನಿಯ ಆಯಿಲ್ನ ಹಾಕೋತಾ ಇದ್ದೀನಿ. ಆಯಿಲ್ನ ಹಾಕಿ ಮತ್ತು ಅದಕ್ಕೆ ನಾವು ಈರುಳ್ಳಿ, ಟೊಮ್ಯಾಟೊ ಏನು ಕಟ್ ಮಾಡಿದ್ವಿ ಅಲ್ವಾ, ಅದನ್ನೆಲ್ಲ ನಾವು ಸೇರಿಸ್ಕೋಬೇಕಾಗುತ್ತೆ. ಇವಾಗ ಫಸ್ಟ್ ನಾನು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಅದಾದಮೇಲೆ ನಾನು ಆನಿಯನ್ನ ಕೂಡ ಹಾಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ, ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡಬೇಕು. ಗೋಲ್ಡನ್ ಕಲರ್ ಬರೋವರೆಗೂ ಕೂಡ ನಾವು ಈ ರೀತಿ ಕೈ ಆಡಿಸ್ತಾ ಇರಬೇಕಾಗುತ್ತೆ. ಸೊ ಈ ಮ್ಯಾಗಿ ಚಳಿಗೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ಖಾರ ಖಾರವಾಗಿ ಮಾಡಿಕೊಂಡ್ರೆ. ಸೊ ಇವಾಗ ನಾನು ಇದಕ್ಕೆ ಟೊಮ್ಯಾಟೊನ ಕೂಡ ಹಾಕೋತಾ ಇದ್ದೀನಿ. ಟೊಮ್ಯಾಟೊನೂ ಅಷ್ಟೇ ಬೇಗ ಬೆಂದುಬಿಡುತ್ತೆ. ಸೊ ಒಂದೆರಡು ನಿಮಿಷ ನೀವು ಈ ರೀತಿ ಕೈ ಆಡಿಸಿದ್ರೆ ಸಾಕಾಗುತ್ತೆ. ಜೊತೆಗೆ ನಿಮಗೇನಾದರೂ ಕ್ಯಾ ವೆಜಿಟೇಬಲ್ಸ್ ಕೂಡ ಇದ್ದರೂ ಕೂಡ ನೀವು ಹಾಕೋಬೋದು. ನಾನಿಲ್ಲೇನೂ ಹಾಕ್ತಾಯಿಲ್ಲ. ಈ ಸಮಯದಲ್ಲಿ ನಾನು ಎರಡು ಮೊಟ್ಟೆನ ಒಡೆದು ಹಾಕೋತಾ ಇದ್ದೀನಿ. ಒಂದು ಪ್ಯಾಕೆಟ್ ಮ್ಯಾಗಿಗೆ ನಾನು ಎರಡು ಮೊಟ್ಟೆನ ಹಾಕೋತಾ ಇದ್ದೀನಿ. ಸಾಕಾಗುತ್ತೆ ಎರಡು ಮೊಟ್ಟೆ ಒಂದು ಪ್ಯಾಕೆಟಿಗೆ. ನೀವೇನಾದರೂ ಜಾಸ್ತಿ ಮಾಡ್ತಿದ್ದೀನಿ ಅಂದರೆ ಜಾಸ್ತಿ ಮೊಟ್ಟೆನ ಹಾಕೋಬೇಕಾಗುತ್ತೆ. ನಾನಿವಾಗ ಇದಕ್ಕೆ ಒಂದು ಸ್ವಲ್ಪ ಖಾರದ ಪುಡಿನ ಹಾಕೋತಾ ಇದ್ದೀನಿ. ನಂಗೆ ಖಾರ ಖಾರವಾಗಿ ಬೇಕು ಅಂತ ನಾನು ಸ್ವಲ್ಪ ಜಾಸ್ತಿನೇ ಹಾಕೋತೀನಿ. ಮತ್ತು ಇದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಪೆಪ್ಪರ್ ಪೌಡರ್ನ ಹಾಕೋತಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಗರಂ ಮಸಾಲಾನ ಕೂಡ ನಾವು ಹಾಕೋತಾ ಇದ್ದೀನಿ. ಬರೀ ಮ್ಯಾಗಿ ಮಸಾಲ ಹಾಕಿದ್ರೆ ಎಗ್ ಮ್ಯಾಗಿಗೆ ಅದಷ್ಟು ಟೇಸ್ಟ್ ಕೊಡಲ್ಲ. ಸೊ ಹಾಗಾಗಿ ಇವಾಗ ಅದು ಬೆಂದಿದೆ ಮ್ಯಾಗಿ, ಅದು ನೀರೆಲ್ಲ ಸೋಸ್ಕೊಂಡ್ಮೇಲೆ ನನಗಿಷ್ಟು ಮ್ಯಾಗಿ ಆಗಿದೆ, ನೀವು ನೋಡ್ಬೋದು. ಇವಾಗ ಅದನ್ನು ಹಾಕ್ಕೊಂಡು ನಾನು ಲಾಸ್ಟಿಗೆ ಮ್ಯಾಗಿ ಮಸಾಲ ಬರುತ್ತಲ್ಲ, ಅದನ್ನು ಲಾಸ್ಟಿಗೆ ಹಾಕೋತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡ್ರೆ ನಮಗೆ ಬಾಯಿಗೆ ಸಿಗುತ್ತೆ ಆ ಮಸಾಲ ಫ್ಲೇವರ್. ಹಾಗಾಗಿ ಇದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಉಪ್ಪನ್ನ ಕೂಡ ಹಾಕೋತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು, ಹಾಕದೇ ಇದ್ದರೂ ನಡೆಯುತ್ತೆ, ಮಸಾಲದಲ್ಲೇ ಇರುತ್ತಲ್ವ. ಸೊ ಇದನ್ನು ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಉಡಿ ಉಡಿಯಾಗಿ ಬರಬೇಕು, ಕೆಲವೊಮ್ಮೆ ಮುದ್ದೆ ಆಗಿಬಿಡುತ್ತೆ. ಸೊ ನೀವು ಬೇಯಿಸ್ಕೋಬೇಕಾದ್ರೆ ನೀಟಾಗಿ ನೋಡಿಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಸೊ ಮೂರೇ ಮೂರು ನಿಮಿಷದಲ್ಲಿ ಎಗ್ ಮ್ಯಾಗಿ ರೆಡಿನೇ ಆಗೋಗುತ್ತೆ, ಒಂದು ಐದು ನಿಮಿಷದಲ್ಲೇ ಅಂತ ಅಂದ್ಕೊಳ್ಳಿ. ಸೊ ತುಂಬಾ ರುಚಿಯಾಗಿರುತ್ತೆ. ನೀವೊಂದ್ಸಲ ಟೇಸ್ಟ್ ಮಾಡಿ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಾಗಿತ್ತು ಅಂತ. ಸೊ ಇಷ್ಟೇ ಇವತ್ತಿನ vlog. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.